ಒಂದು ವಿಲೇಜಿಗೆ ಬಂದಿದ್ದೀವಿ. ನೋಡಿ, ಇದು ಕುರುಡುಮಲೆ ಗೇಟ್ ಅಂತ ಅಂದ್ಬಿಟ್ಟು.
ಮತ್ತೆ
ಇವಳು ನನ್ನ ಫ್ರೆಂಡು ಪುಷ್ಪ ಅಂತೇಳಿ.
ಆಯ್ ಹೇಳಿ ಆಂಟಿ. ಆಯ್.
ಹಾಯ್ ಹಾಯ್.
ಒಂದು ವಿಲೇಜಿಗೆ ಬಂದಿದ್ದೀವಿ. ನೋಡಿ, ಇದು ಕುರುಡುಮಲೆ ಗೇಟ್ ಅಂತ ಅಂದ್ಬಿಟ್ಟು. ಈಗ ನಮ್ಮ ಅಕ್ಕ ಅವರು ತರಕಾರಿ ತಗೋತಾ ಇದ್ದಾರೆ. ನೋಡಿ, ಫ್ರೆಶ್ ತರಕಾರಿ ಇಲ್ಲೇ. ವಾತಾವರಣ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ನೇಚರೇ ಒಂಥರ. ಬೆಂಗಳೂರಲ್ಲಿ ಒಂದು ಖುಷಿ ಕೊಟ್ಟರು ಈ ತರ ಒಂದು ನೇಚರ್ ನಮ್ಗೆ ಸಿಗೋದಿಲ್ಲ. ನಾನಂತೂ ಈಗ 2 ಡೇಸ್ ಫುಲ್ ಎಂಜಾಯ್ ಮಾಡ್ತೀನಿ. ಅದನ್ನ ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಮಾಡ್ತೀವಿ, ನೀವು ನೋಡ್ಬಿಟ್ಟು ಎಂಜಾಯ್ ಮಾಡಿ. ಹಸುಗಳೆಲ್ಲ ಹುಲ್ಲು ಮೇಯ್ತಾ ಇದ್ದಾವೆ. ಫೈನಲಿ ಈಗ ಊರೊಳಗಡೆ ಎಂಟರ್ ಆಗಿದ್ದೀವಿ. ಇದು ಸ್ವಲ್ಪ ದೂರ ಅಷ್ಟೇ.
ದೊಡ್ಡಮ್ಮ ಮನೇಲಿರೋ ನಾಯಿ ಸ್ನೂಪಿ.
ನೋಡಿ, ಈಗ ಫೈನಲಿ ನಮ್ಮ ಅಕ್ಕ ಅವ್ರ ಮನೆಗೆ ಬಂದಿದ್ದೀವಿ.
ನೋಡಿ, ಇವನೇ ನನ್ಗೆ ದೇವ್ರು ಕೊಟ್ಟಿರೋ ತಮ್ಮ. ಎಲ್ಲೋಗ್ತಾ ಇದೆಯೋ? ನಮ್ ದೊಡ್ಡಮ್ಮ ಅವರು ಹಸು ಏನ್ ಮೇಯ್ತಿದೆ, ಹುಲ್ಲು ಮೇಯ್ತಿದೆ ಇಲ್ಲೆಲ್ಲ. ನನ್ ತಮ್ಮ ಕರ್ಕೊಂಡು ಹೋಗ್ತಿದ್ದಾನೆ ತೋಟ ಒಳಗಡೆ. ನಮ್ ದೊಡ್ಡಮ್ಮ ಅವ್ರ ತೋಟ. ಅಲ್ಲಿ ಮಾವಿನಕಾಯಿ, ಜಾಕ್ ಫ್ರೂಟ್ ಮರ ಇದು. ಅವರು ಇವಾಗ ಟೊಮೆಟೊ ಹಾಕಿದ್ದಾರೆ. ನಮ್ ದೊಡ್ಡಮ್ಮ ಮನೇಲಿ ನಾಟಿ ಕೋಳಿ ಮಾಡ್ತಿದ್ದಾರೆ. ಸೊ ಟೊಮೆಟೊ ಬೇಕು ಅಂದ್ರು, ತೋಟದಲ್ಲಿ ಕಿತ್ಕೊಳಕ್ ಬಂದಿದೀವಿ. ನೋಡಿ, ನಮ್ ತೋಟದಲ್ಲಿ ಬೆಳೆದಿರೋ ಟೊಮೆಟೊ. ಸಾಕು ಟೊಮೆಟೊ. 5 ಟೊಮೆಟೊ ಅಂದ್ರು, 5 ಟೊಮೆಟೊ ಕಿತ್ಕೊಂಡಿದ್ದೀನಿ. ಇವಾಗ ಯಾರೆಲ್ಲ ಇದಾಡಿದ್ದೀರಾ, touch me not, touch me not.
ಏನಮ್ಮ ಕುರಿ ತೆಗಿಯಕ್ ಬಂದಿದ್ಯಾ? 10,000 ಅಮ್ಮ ಒಂದು ಕುರಿ.
ಕುರಿ ಅನ್ನತ್ತೆ. ಆ ಕಡೆ ಬಂದ್ಬಿಟ್ಟವೆ. ಇನ್ನು ಹಸುಗಳು ಕಟ್ಟಾಕಿಲ್ಲ.
ಮೇಕೆ ಹೆಂಗನ್ನತ್ತ?
ಮ್ಯಾಕೆ ಮ್ಯಾ ಮ್ಯಾ.
ಅದೇ ತಾನೇ ಮೇಕೆ ಅಲ್ಲಿರೋದು
ಅಲ್ಲಿ ಮ್ಯಾಕೆ ಅದು
ಅನ್ನೋದು.
ಅನ್ನೋದು. ಹೀಗೆ ಸೋಗೆ ಹಾಕ್ಬೇಕು. ಹಾಕಿದ್ರೆ ಬಿಸಿ ನೀರು ಬೆಳಗ್ಗೆವರೆಗೂ ಇರ್ತೈತಿ.
ಅರ್ಜುನ್ ಕಟಿಂಗ್ ಚೆನ್ನಾಗಿದ್ಯಾ?
ಚೆನ್ನಾಗೈತೆ.
ಸಾಕು, ಅಷ್ಟೇ ಅಷ್ಟೇ. ಕಟ್ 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 ಕಟ್. ಚೆನ್ನಾಗಿದೆ ಅಂತ ಬಂದಲ್ಲ, ಕಟ್. ಅವ್ರು ಯೂಟ್ಯೂಬ್ ಮಾಡ್ತಾ.
నేను పోతాను అన్నయ్య, నేను పోతాను. నాకు ఇది వద్దు, వద్దు అన్నయ్య, నేను పోతాను అన్నయ్య.
ಒಂದು ರಬ್ಬರ್ ಬ್ಯಾಂಡ್ ಹಾಕೋಣ ಇರು.
ಅದೇ ಊರ್ಕೆ ಯಾರಿಗ ಹೊಟ್ಟೆ ನಿನ್ಗಲ್ಲ ಹೊಟ್ಟೆ ತರದ.
ಮೇಲೆತ್ತು ಒಂದೇ ಸಲ.
ಚೆನ್ನಾಗಿಲ್ಲ ನೋಡಿ, ಇದೆಲ್ಲ ಸೇಪೆಕಾಯಿ. ಸೇಪೆಕಾಯಿ ತಗೊಳೋಣ ಅಂತ ಬಂದಿದ್ದೀವಿ, ಬೆಂಗಳೂರಿಗೆ ತಗೊಂಡೋಗೋಣ ಅಂದ್ಬಿಟ್ಟು. 1.5 ಕೆಜಿ 100 ರುಪೀಸು. ತುಂಬ ಟೇಸ್ಟ್ ಆಗಿದೆ.